ಇದನ್ನ ಸರ್ ಎಷ್ಟು ವರ್ಷ ಆಯ್ತು ಸರ್ ಹಿಂಗೆ ಬಿದ್ದಿದೆ. ಎಲ್ಲ ಕ್ಲೀನ್ ಮಾಡಿ ಸರ್, ಇದು ಮಾಡಿ ಯಾಕೆ ಪಿ ಡಿ ಅವಕಾಶ ಇಲ್ವಾ?
ಡಿ ಡಿ ಪೈ ಬಂದವ್ರೆ. ಬಿದ್ದು ಐತೆ. ಮನೆ ಫೋಟೋ ಹಾಕ್ಬಿಟ್ಟು ಗಲಾಟೆ ಮಾಡಿ ಮಾಡ್ಸಿದ್ರು.
ಏನ್ ಸಮಸ್ಯೆ ಅವನಪ್ಪ ಇದು?
ಅದೇ ಸಹ ಇಲ್ಲೇ ಇದು ಅಚ್ಚಟ ಇಲ್ಲ ಅಂತ.
ಏನ್ ಸಮಸ್ಯೆ?
ಸರ್ ಈಗ ಇದು ಅಂಗನವಾಡಿ, ಇದು ಅಂಗನವಾಡಿ ಪಕ್ಕದಲ್ಲಿ ವರ್ಷದಿಂದ ಕಸ ಬಿದ್ದಿದೆ, ತೆಗಿತಾ ಇಲ್ಲ.
ಇದು ಏನಿದೆ ಇದು? ಇದು- ಇದು- ಇದು ಅಂಗಡಿ ಮಾಡಿದ್ದಲ್ಲ ಏನು ಅಂತ ಇದು?
ಆ ತಿಪ್ಪೇಸ್ವಾಮಿ ಪಿ ಡಿ ಇದ್ದಾಗಲೂ ತೆಗಿಲಿಲ್ಲ ಇದನ್ನ. ಇಡೀ ಊರೆಲ್ಲ ಅಚ್ಚುಕಟ್ಟು ಮಾಡ್ಸಿರು. ಜಾತ್ರೆ ಆದ್ಮೇಲೆ ಇದನ್ನ ಅಚ್ಚುಕಟ್ಟು ಮಾಡಿಸಿಲ್ಲ ನೋಡಿ. ಕಿಟಕಿ ಹಾಕೊಂಡು ಕೂತಾರೆ. ಮಕ್ಳಿಗೆ ಬೆಳಕು ಹೋಗೋದ್ ಬೇಡವಾ? ಬೆಳಕು ಬೇಡ ಮಕ್ಳಿಗೆ. ಹಾ? ಹಾ, ಮಕ್ಳು ಸೊಳ್ಳೆ ಎಷ್ಟು ಕಡೆ
ಏ, ಅದೇ ಕರ್ಕೊಂಡು ಮಾಡ್ತಾರೆ ಅವ್ರಿಗೆ.
ನೋಡಿ, ಇದೊಂದು ಅಂಗನವಾಡಿನ ನೋಡಿ ಸರ್, ಅಂಗನವಾಡಿ ಪಕ್ಕದಲ್ಲಿ ಒಂದು ಗೂಡಂಗಡಿ ಮಾಡಿದ್ದಾರೆ ನೋಡ್ರಿ.
ಹಾ, ಅದು ಎಣ್ಣೆ ಅಂಗಡಿ, ಅದು ಪಕ್ಕದ ಎಣ್ಣೆ ಅಂಗಡಿ, ಅದೊಂದು ಎಣ್ಣೆ ಅಂಗಡಿ.
ಮಾಡ್ಕೊಂಡು ಹೋದ್ರು.
ಅವ್ನು ಪಿ ಅವನು.
ಬನ್ನಿ, ಬನ್ನಿ, ಪಕ್ಕದಲ್ಲೇ ಇದೆ ಇದು ಅಂಗಡಿ. ತಕ್ಷಣ ಕೆಲಸ ಮಾಡಿಸಿ. ನಾವು ಸರ್, ನಾವೀಗ ನಿಮ್ಮನ್ನ ಮುಂದೆ ಇದನ್ನ ಶ್ಲಾಘಿಸ್ತೀವಿ, ನಿಮ್ಮ ಕೆಲಸನ ನಿಜವಾಗ್ಲೂ ಹೊಗಳ್ತೀವಿ.
ಮಾತಾಡ್ತೀನಿ
ಈ ಕೆಲಸ ಮಾಡ್ಸಿ ಈಗ.
ಈಗ ಪಿಡಿಒ ಅದೇ ಸರ್, ಪಿಡಿಒ
ಈಗ ಮಾಡ್ಸಿ. ಇದು ಮಾಡಿಸ್ಬಿಟ್ಟು ನೀವು ಊರಿಂದ ಆಚೆ ಹೋಗ್ಬೇಕು.
ಪಿ ಡಿ ಅವ್ರನ್ನ ಕರ್ಸಿ ಮಾಡ್ರಿ.
ಈಗ ಇದನ್ನ
ಸರ್ ಬರ್ತಾರೆ ಸರ್, ಇಲ್ಲಿಗೆ ಬರ್ತಾರೆ. ನಾನ್ ಕರ್ಸೋದ್ ಬೇಡ, ಅವ್ರು ಅದೇ ಬರ್ತಾರೆ ಸರ್, ಇಲ್ಲಿ ಇಲ್ಲಿಗೆ ಬರ್ತಾರೆ.
ಮಕ್ಳು ಕುತ್ಕೊಂಡಂಗೆ ಹೆಂಗೆ ಸರ್? ಅದು ಸಣ್ಣ ಮಕ್ಳು, ಅವಕ್ಕೇನಾದ್ರು ಕಾಯಿಲೆ ಆದ್ರೆ ಕಸ ಆದ್ರೆ ಒಂದೊಂದು ಮಕ್ಳು.
ಕಡ್ದೆ ಕಡಿತಾವಣ.
ಹಾ, ಎಲ್ಲರಿಗೂ ಎರಡೆರಡು ಮಕ್ಳಿಲ್ಲ.
ಸೊಳ್ಳೆ ಕಡ್ದು ಹಾಳಾಗೋಗ್ತಾವ ಮಕ್ಕಳು.
ಕಳ್ಸೋದೇ ಅಲ್ಲ ಮನೇಲಿ.
ಇಲ್ಲ ಇಲ್ಲ, ಈಗ ಪಿಡಿಒ ನಾನು ಬರ್ತಾರೆ. ಆ ಹಿಂದೆ ಹಿಂದಿದ್ದು ಪಿಡಿಒ ಇಲ್ಲಿಗೆ ಕರ್ಸ್ಕೊಂಬಂದು, ಗ್ರಾಮ ಪಂಚಾಯತ್ ಮೆಂಬರ್ ಕರ್ಸ್ಕೊಂಬಂದು ಇದೆಲ್ಲ ತೋರ್ಸ್ಕೊಂಡು ಹೋಗಿದ್ದೀನಿ ನಾನು.
ಆಯ್ತು ಸರ್, ಏನ್ ಕೆಲಸ ಆಯ್ತು? ನೀವು
ನೀವು ತೋರ್ಸ್ಕೊಂಡೋಗಿ ಏನಕ್ಕೆ ಬಂತು ಅಂತ?
ಆಯ್ತು ಸರ್, ಈಗ ಆಯ್ತು.
ಮನೆ ಮಗ
ಅದೇ ಕಣ್ಣು ನೋಡ್ಸೋ ಕಾರ್ಯಕ್ರಮಗಳು ಇವೆಲ್ಲವ.
ಈಗ ಬರ್ತಿದಾರಲ್ಲ ಸಾಹೇಬರು, ಇಲ್ಲೂ ಇದ್ದಾರೆ ಸಾಹೇಬ್, ಎಂ ಎಲ್ ಎ ಸಾಹೇಬರು ಬರ್ತಾ ಇದಾರೆ, ನೀವುಗಳು ಇದ್ದೀರಾ, ನಾನು ಇದ್ದೀನಿ, ಅಷ್ಟು ಜನ ಹೇಳೋಣ ಅಲ್ಲಿ.
ಸರ್ ಈಗ ನಮಗೆ ಎಂ ಎಲ್ ಎ ಸಾಹೇಬ್ರು ಏನ್ ಹೇಳ್ತಾರೆ?
ನೀವು ತೋರ್ಸ್ಕೊಂಡೋಗಿ ಎಷ್ಟು ಎಷ್ಟು ದಿವಸ?
ಬಂದಿದ್ದಲ್ಲ, ನಾನು ಬಂದಿದ್ದ.
ಅಲ್ಲ, ಎಷ್ಟು ದಿವಸ ಆತು?
ಎಷ್ಟು ದಿವಸ ಬಂದಿದ್ದಲ್ಲ, ನೀವು ಎಲ್ಲ ಇದ್ರಲ್ಲ.
ಸರಿ, ಎಷ್ಟು ದಿವಸ ಆಯ್ತು?
ಹಾ, ಇನ್ನೊಂದು ಸ್ವಲ್ಪ ಯಜಮಾನ್ರೆ, ನಾನು ಅದು ಸ್ವಲ್ಪ ಸರ್, ಅಷ್ಟೊಂದು ಆಯ್ತಲ್ಲ.
ಇದು ತೋರ್ಸ್ಕೊಂಡೋಗಿ ತೋರ್ಸ್ಕೊಂಡೋಗಿ ಎಷ್ಟು ದಿವಸ ಆಯ್ತು? ಅಲ್ಲ, ಎಷ್ಟು ದಿವಸ ಆಯ್ತು?
ಈಗ ಇಲ್ಲಿ ಕಸ ಹಾಕೋರು ಯಾರು? ಯಾರು?
ಯಾರು?
ನೀವುಗಳೇ, ಸ್ವಾಮಿ, ಅದು ನೀವು ಅರ್ಥ ಮಾಡ್ಕೊಳ್ರಿ.
ಇದುವರೆಗೂ ಮಾಡಕ್ಕಾಗ್ಲಿಲ್ವಾ?
ಈಗ ಅಂಗನವಾಡಿ ಸ್ವಲ್ಪ ನನಗೆ ಹೇಳ್ತಿದ್ರಲ್ಲ, ಅಂಗನವಾಡಿ ಅಂತ ಇದ್ಮೇಲೆ ನಮ್ಮ ಅಂಗನವಾಡಿಯಿಂದಾಗ ನಾವು ಅದನ್ನು ಸ್ವಚ್ಛತೆ ಕಾಪಾಡ್ಬೇಕಾ?
ಹೌದು ಸರ್.
ಕಾಪಾಡ್ಬೇಕಾ? ಈಗ ನಾನು ನನ್ನ ಅಂಗನವಾಡಿ ಹಾಕೋದ್ ಬೇಡ ಅಂತ ಅನ್ಕೊಂಡ್ ಬರ್ಬೋದಲ್ಲ. ಈಗ ಅಧಿಕಾರಿಗಳೇ ಮಾಡಿಲ್ಲ ಅಂತ ಹೇಳ್ತಿರಲ್ಲ.
ಅವ್ರ ಮನೆ ಸಹ ಇದು.
ಹಾ? ಹೌದು ಸರ್, ನಮ್ಮ ಮನೆ, ಪ್ರತಿಯೊಬ್ಬರು ಸರ್, ಪ್ರತಿಯೊಬ್ಬರು ಮನೆನೂ ಇದು.
ಅವ್ರ ಮನೆ. ಅವ್ರ ಅವ್ರ ಮನೆ
ನಮ್ಮ ಮನೆಯಿಂದಲ್ಲ ಇದು. ಐದು ಅಂಗನವಾಡಿ ನಮ್ದೊಂದ್ ಮನೆ ಅಲ್ಲ, ಎಲ್ಲರ ಮನೆ.
ಎಲ್ಲರದು ಮನೆ.
ಎಲ್ಲರೂ ಮಕ್ಕಳು ಬರ್ತಾ ಇರೋದು.
ಕ್ಲೀನಾಗಿದ್ರೆ ಯಾರು ಹಾಕಲ್ಲ.
ಸರ್, ಸರ್, ಅಲ್ಲ ಸರ್, ನೀವು ಬರ್ತೀರಾ, ನೀವು ಎಚ್ಚಕ್ಕೆ ಹೋಗ್ತೀರಾ, ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ಲ ಸರ್, ಅರ್ಥ ಮಾಡ್ಕೋಬೇಕಲ್ಲ ಸರ್.
ಯಾರು ಹಾಕಲ್ಲ.
ಒಬ್ಬೊಬ್ರು ಒಬ್ರು ಇಸ್ಕೊಂಡು ಹೋಗ್ಬಾರ್ದು. ನಾವು ಹೇಳಿದೀವಿ ಸರ್, ನಾವು ತಾಯಿಯಿಂದ ಸಭೆ ಮಾಡ್ತಿಲ್ಲ ಕೇಳಿ ಬೇಡ, ಮಂಗನ ಅವ್ರ ಕೇಳಿ ನೋಡಿ. ಎಲ್ಲರಿಗೂ ಹೇಳ್ತೀವಿ.
ಮುಂದಿರೋದು ಈ ಬ-
ಸರಿ ಸರ್, ನಾನು ಅದು ಹೇಳ್ತೀನಿ, ಮಾಡ್ಕೊಳ್ಳಿ. ನಾವು ನಾವು- ನಾವು ಜನಗಳಾದ ನಾವು ಅರ್ಥ ಮಾಡ್ಬೇಕಲ್ಲ ಸರ್, ನಾವು ಮಾಡ್ಬೇಕಲ್ಲ.
ಸ್ವಚ್ಛತೆ ಕಾಪಾಡಿ ಅಂತ ಎಲ್ಲ ಸ- ಕಸ ತುಂಬ್ಕೊಂಡ್
ನಾವು ಈಗ ನಾವು ನಿಷೇಧ ಮಾಡಬಾರ್ದು ಮಾಡಬಾರ್ದು, ಹೌದಲ್ಲ ಸರ್? ನಮ್ಮ ಅಂಗನವಾಡಿನ
ಆಯ್ತು ಸರ್, ಪಿ ಡಿ ಒ ಕರ್ಸಿ ಸರ್, ಕರ್ಸಿ, ಪಿ ಡಿ ಒ ಕರ್ಸಿ.
ಮಾತಾಡೋಣ ಸರ್.
ಯಾರು ಹಾಕಲ್ಲ, ಇಳ್ಸ ಕಾಂಪೌಂಡ್ ಯಾವಾಗ ಕೊಟ್ಟಾಗಿಲ್ಲ.
ಬನ್ನಿ ಬನ್ನಿ ಬನ್ನಿ, ಕಾರ್ಯಕ್ರಮ ಅಂತ ಬನ್ನಿ, ಅಲ್ಲಿ ಬರ್ತಾರೆ ಬನ್ನಿ ಸರ್, ಇಲ್ಲಿಗೆ ಬರ್ತಾರೆ ಬನ್ನಿ.
ಏನು ಆಗಲ್ಲ ಸರ್, ಅರ್ಜಿ ಕೊಟ್ಟು ಎದ್ದೋಗ್ತಾರೆ ಅಷ್ಟೇ, ಅರ್ಜಿ ತಗೊಂಡು ಎದ್ದೋಗ್ತಾರೆ.
ಬನ್ನಿ, ಇಲ್ಲಿ ಬರ್ತಾರೆ ಬನ್ನಿ.
ಆಗಲ್ಲ ಇದು.
ಅರ್ಜಿ ಕೊಟ್ಟು
ಇಲ್ಲಿ ಬರ್ತಾರೆ ಬನ್ನಿ ಸರ್, ಬರ್ತಾರೆ ಬನ್ನಿ.
ಅರ್ಜಿ ತಗೊಂಡು
ಹೌದು ಸರ್, ಬರ್ತಾರೆ ಬನ್ನಿ ಸರ್, ಬರ್ತಾರೆ ಬನ್ನಿ.
ಬರ್ಬೇಕು.
ಬನ್ನಿ, ಬರ್ತಾರೆ ಬನ್ನಿ, ಬರ್ತಾರೆ ಬನ್ನಿ.
ಅದು ಪಕ್ಕದ
ಇವತ್ತು ಇವಾಗ ಇಷ್ಟು ದಿನ ಗಂಟೆ ಬನ್ನಿ.
ಈಗ ಸರ್ ಆ, ಎಣ್ಣೆ ಮಾಡ್ತಿದ್ರು ಪಕ್ಕದಲ್ಲಿ. ಏನ್ ತಗೊಂಡ್ರಿ?
ಯಾವುದು ನಮ್ಮ ಬ- ಸ್ವಲ್ಪ ಹೇಳ್ತೀನಿ ಕೇಳಿ.
ಮೂವತ್ತಡಿ ಒಳಗೆ.
ಒಂದ್ ಸ್ವಲ್ಪ ಅದೇನ್ ಮಾಡಿ. ನಾನು ಬಂದು ನಮ್ ಹೌದು ನಮ್ದ್ರಲ್ಲಿ ಬಂದು ಇಲ್ಲೆಲ್ಲ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದು. ನಿಮ್ಮ ಊರು ಜನಗಳು ಇದ್ರು, ಇಲ್ಲಿ ಯಾರು ಎಣ್ಣೆ ಮಾಡ್ತಿಲ್ಲ ಅಂತ ಹೇಳಿದ್ರು. ನಾನು ಕಂಪ್ಲೇಂಟ್ ಮಾಡಿದ್ದೀನಿ.
ಮತ್ತೆ ಯಾರನ್ನ ತಗೊಂಡೋಗಿದ್ದು?
ಅವತ್ತು ಯಾರು ಬಂದಿಲ್ಲ ನನ್ಗೆ ಗೊತ್ತಿಲ್ಲ.
ಯಾರನ್ನ ಕರ್ಕೊಂಡು ಹೋಗಿದ್ದು? ಯಾರನ್ನ ಕರ್ಕೊಂಡು ಹೋಗಿದ್ದು?
ನಾನು ಅವತ್ತು ಬಂದಿದ್ದೀನಿ ತಾನೆ ಇಲ್ಲಿಗೆ.
ಯಾರನ್ನ ಕರ್ಕೊಂಡೋಗಿದ್ದು ಯಾರನ್ನ ಸರ್?
ನಾನು ಇಲ್ಲಿ ಬಂದು ತಾನೆ ಮಾಹಿತಿ ಕೊಟ್ಟಿದ್ದು ಸರ್. ನಾನು ಬಂದು ಮಾಹಿತಿ ಕೊಟ್ಟಿದ್ದೀನಿ ತಾನೆ.
ಇಲ್ಲ ಬಿದ್ದಲ್ಲ, ಅವ್ನು ಎತ್ಕೊಂಡು ಹೋಗೋರು ಯಾರನ್ನ?
ನೀವು ಇದನ್ನ ನೀವು ಗ್ರಾಮಸ್ಥರಿದ್ರಲ್ಲ ಸರ್, ನೀವು ಅದಕ್ಕೆ ಸಹಕಾರ ಕೊಡ್ಬೇಕು ಸರ್.
ಸರಿ, ಅದನ್ನ ತೆಗಿಸ್ಬಿಡಿ ಮತ್ತೆ ಈಗ ಪಕ್ಕದಲ್ಲೇ ತೆಗಿ.
ನಾನು ಸಹಕಾರ, ನನ್ಗೆ ಅಧಿಕಾರ ಇಲ್ಲ ಅದು. ನಾನು ಅಂಗನವಾಡಿ ಹೋಗ್ತಿಲ್ಲ, ನಾನು ಪಿ ಡಿ ಒ ಹೇಳ್ಬೋದು.
ಪಕ್ಕದಲ್ಲೇ ಇದೆಯಲ್ಲ ಸರ್, ಅಂಗನವಾಡಿ ಪಕ್ಕದಲ್ಲಿ.
ನೀವು ಈಗ ಶಾಸಕರು ಇಲ್ಲಿ ಬಂದವ್ರು ಬನ್ನಿ ಸರ್, ಬನ್ನಿ ಸರ್.
ನಾವು ನಿಮ್ಮನ್ನು ಅಧಿಕಾರಿ ಕೇಳ್ತಾ ಇದೀವಿ ಸರ್, ನಾವು ಅಧಿಕಾರಿ ಕೇಳ್ತಾ ಇದೀವಿ.
ಐದು ಇಲ್ಲಿ ಮಾತಾಡೋ ಬನ್ನಿ. ಇದು ನನ್ನ ವ್ಯಾಪ್ತಿಗೆ ಅಂಗನವಾಡಿಗೆ ಕಾಂಪೌಂಡ್ ಮಾಡಿಸ್ಬೇಕು ಅಂತ, ಅದಕ್ಕೆ ಅಂಗನವಾಡಿ ಕಾಂಪೌಂಡ್ ಮಾಡಿಸ್ಬೇಕು ಅಂತ.
ಸಿ ಡಿ ಪಿ ಒ ನೀವು ನೀವು ಸಿ ಡಿ ಪಿ ಒ ಅಂಗನವಾಡಿ ನಿಮ್ಮದು.
ಹೌದು, ಅಂಗನವಾಡಿ ಕಾಂಪೌಂಡ್ ಮಾಡಿಸ್ಬೇಕು ಅಂತ ನಾನು ಈಗಾಗಲೇ ಪ್ರ- ಪ್ರಸ್ತಾವನೆ ಕಳ್ಸಿದ್ದೀನಿ.
ಆಯ್ತು, ಕಸ ತೆಗ್ಸಿ, ಕಸ ತೆಗ್ಸಿ.
ಹಾ, ಕಸ ತೆಗೆದು ಪಿ ಡಿ ನಾವು ಲೆಟರ್ ಬರ್ತೀನಿ.
ವರ್ಷ ಆಯ್ತು.
ಸ್ವಾಮಿ, ನೀವು ಸ್ಥಳೀಯರಿದ್ದೀರಾ, ನೀವು ಅದಕ್ಕೆ ಸಹಕರಿಸಬೇಕು, ಸ್ಥಳೀಯರು ಸಹಕರಿಸಬೇಕು.
ಹೌದು ಸರ್. ಬಸವ.
ಅಧಿಕಾರಿಗಳು ಅಲ್ಲ, ಸ್ಥಳೀಯರು.